ನಮಸ್ಕಾರ. ಸ್ಟೇನ್ಲೆಸ್ ಸ್ಪೂನ್ ಒಂದಿದ್ರೆ ಸಾಕು, ನಾವು ಗಂಟೆಗಟ್ಟಲೆ ಮಾಡೋ ಕೆಲಸ ನಿಮಿಷಗಳಲ್ಲಿ ಮಾಡ್ಕೊಬೋದು. ಈಗ ನಾನು ಮಿಕ್ಸಿ ಜಾರ್ ತೊಗೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಪುಡಿ ಉಪ್ಪು ಸೇರಿಸಿದ ನಂತರ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಕ್ಲೋಸ್ ಮಾಡಿ ಆನ್ ಆ್ಯಂಡ್ ಆಫ್ ಮಾಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಾವೇನೇ ಮಸಾಲ ರುಬ್ಬಿರ್ತೀವಲ್ಲ, ಅದು ಬ್ಲೇಡ್ ಸಂದಿಯಲ್ಲಿ ಸೇರಿಕೊಂಡಿರುತ್ತೆ. ಕೈಯಾಗಿ ವಾಶ್ ಮಾಡಿದರೂ ಕೂಡ ಹೋಗಿರೋದಿಲ್ಲ. ಹಾಗೆ ನಾವು ಸೋಪ್ ಹಾಕಿ ನೀಟಾಗಿ ತೊಳಿತೀರಲ್ಲ, ಅದು ಕೂಡ ಹಾಗೆ ಸೇರ್ ಸೇರಿಬಿಟ್ಟಿರುತ್ತೆ ಬ್ಲೇಡ್ ಸಂದಿಯಲ್ಲಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಅದು ಕ್ಲೀನಾಗಿ ವಾಶ್ ಔಟ್ ಆಗುತ್ತೆ. ಹಾಗೆ ಬ್ಲೇಡ್ಸ್ ಕೂಡ ಶಾರ್ಪ್ ಆಗುತ್ತೆ. ನೀವು ವಾರಕ್ಕೊಮ್ಮೆ ಅದು ಇಲ್ಲ ಹದಿನೈದು ದಿನಕ್ಕೊಂದ್ಸತಿ ಈ ರೀತಿ ಮಾಡೋದ್ರಿಂದ ಸ್ಮೆಲ್ ಕೂಡ ಬರೋದಿಲ್ಲ. ಹಾಗೆ ಈ ರೀತಿ ಮಾಡೋದ್ರಿಂದ ಬ್ಲೇಡ್ಸ್ ಕೂಡ ತುಂಬ ಶಾರ್ಪ್ ಆಗಿರುತ್ತೆ. ಎರಡನೇ ಟಿಪ್ಸು, ಈಗ ನಾವು ವಾಶ್ ಬೇಷನ್ ಹತ್ರ ಅಥವಾ ಸಿಂಕ್ ಹತ್ರ ಸೋಪ್ನ ಇಟ್ಟಿರ್ತೀವಿ ಹ್ಯಾಂಡ್ ವಾಶ್ ಮಾಡೋದಕ್ಕೆ ಅಂತ ಹೇಳಿ. ಅದು ನೀರು ಬಿದ್ದು ಬಿದ್ದು ಏನಾಗುತ್ತೆ, ನೀರು ಸೋಪ್ ಮೆಲ್ಟ್ ಆಗ್ತಾ ಇರುತ್ತೆ. ಈ ರೀತಿ ಮಾಡಬಾರ್ದು ಆಗಬಾರ್ದು ಅಂತಂದರೆ ಆ ಬಾಟಲ್ದೊಂದು ಕ್ಯಾಪ್ ಇರುತ್ತಲ್ಲ, ಅದನ್ನ ತೊಗೊಂಡು ಈ ರೀತಿ ಹಿಂದ್ಗಡೆ ನೀಟಾಗಿ ಪ್ರೆಸ್ ಮಾಡಿ ಇಟ್ಕೊಬೇಕಾಗತ್ತೆ ಸೋಪ್ಗೆ. ಈ ರೀತಿ ಮಾಡಿ ಇಟ್ ಇಡೋದ್ರಿಂದ ಏನಾಗುತ್ತೆ, ಎಕ್ಸ್ಟ್ರಾ ನೀರೆಲ್ಲ ಹೋಗ್ಬಿಡುತ್ತೆ. ಹಾಗೆ ಸೋಪ್ ಕೂಡ ಮೆಲ್ಟ್ ಆಗೋದಿಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ಫುಲ್ ಆಗಿರುತ್ತೆ ಈ ಟಿಪ್ಪು. ಮೂರನೇ ಟಿಪ್ಪು, ಇವಾಗ ನಾವು ಯಾವುದಾದ್ರು ಒಂದು ಫೋಟೋನ ಗೋಡೆಯಲ್ಲಿ ಫ್ರೇಮ್ ಮಾಡಿಸಿ ಹಾಕಿರಲ್ಲ, ಆ ಫೋಟೋನ ನಾವು ಹ್ಯಾಂಗ್ ಮಾಡಬೇಕಾಗಿರುತ್ತೆ ಗೋಡೆಗೆ. ಆ ರೀತಿ ಮಾಡಬೇಕು ಅಂತಂದಾಗ ಈ ರೀತಿ ಪೆನ್ದು ಕ್ಯಾಪ್ ಇರುತ್ತಲ್ಲ, ಈ ರೀತಿ ಈ ಪೆನ್ ಕ್ಯಾಪ್ನ ಬಿಸಾಡೋ ಬದಲು ಇದಕ್ಕೆ ಒಂದು ಸ್ವಲ್ಪ ಡಬಲ್ ಟೇಪ್ನ ಅಂಟಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಸ್ವಲ್ಪ ಕಟ್ ಮಾಡಿ ಈ ರೀತಿ ಅಂಟಿಸ್ಕೊಬೇಕಾಗತ್ತೆ. ಒಂದು ಇನ್ನೊಂದು ಕ್ಯಾಪ್ಗೆ ಈ ರೀತಿ ಟೇಪ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಲ್ಲ ನಾನು, ಆ ರೀತಿ ಅಂಟಿಸ್ಕೊಬೇಕಾಗತ್ತೆ. ನೀವೆಲ್ಲಿ ಫೋಟೋನ ಸೇರಿಸ್ಕೊಬೇಕು ಅಂತ ಅಂದ್ಕೊತೀರೋ ಅಲ್ಲಿ ಸರಿಯಾಗಿ ಈ ರೀತಿ ಕ್ಯಾಪ್ನ ಸೇರಿಸ್ಕೊಂಡು ಈ ರೀತಿ ಅಂಟಿಸ್ಕೊಂಬಿಡಿ. ಈ ರೀತಿ ಆದ ನಂತರ ಫ್ರೇಮ್ನ ಈ ರೀತಿ ಒಳಗಡೆ ಸೇರಿಸ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ಮಾಡೋದ್ರಿಂದ ಗೋಡೆಗೆ ನಾವು ಮೊಳೆ ಹೊಡೆದು ಫೋಟೋನ ಹಾಕ್ ಹಾಕಬೇಕು, ಫ್ರೇಮ್ ಮಾಡಿಸಿ ಹಾಕಬೇಕು ಅಂತ ಇರೋದಿಲ್ಲ. ಈ ರೀತಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಾವು ಫೋಟೋನ ಫ್ರೇಮ್ ಮಾಡಿ ಫ್ರೇಮ್ ಮಾಡಿಸಿ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಈ ರೀತಿ ನೀವು ಫೋಟೋ ಫ್ರೇಮ್ನ ಮಾಡಿಸಿಲ್ಲ ಅಂದರೆ ಈ ಟ್ರಿಕ್ನ ಟ್ರೈ ಮಾಡಿ ನೋಡಿ. ನಾಲ್ಕನೇ ಟಿಪ್ಪು, ನಾವು ಸಿರಪ್ನ ಯೂಸ್ ಮಾಡ್ತಿರಲ್ಲ ಮಕ್ಕಳಿಗೆ ಅಂತ ಹೇಳಿ, ಅದು ಮುಗ್ದೋದ ನಂತರ ಬಿಸಾಕ್ಬಿಡ್ತೀವಿ. ಆ ರೀತಿ ಬಿಸಾಕೋ ಬದಲು ಈ ರೀತಿ ಕ್ಯಾಪ್ನ ಓಪನ್ ಮಾಡಿ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಈ ಕ್ಯಾಪಲ್ಲಿ ಒಂದು ಟ್ರಿಕ್ನ ಟ್ರೈ ಮಾಡಿ ನೋಡಿ. ಈಗ ನಾವು ಶುಂಠಿಗೆ ಏನಾದರೂ ಅಡುಗೆ ಮಾಡಬೇಕಂದ್ರೆ ತಕ್ಷಣ ನಾವು ಶುಂಠಿ ಸಿಪ್ಪೆ ತೆಗಿಬೇಕು, ಚಾಕು ಸಡನ್ನಾಗಿ ಸಿಗೋದಿಲ್ಲ. ಆ ರೀತಿ ಆದಾಗ ಏನು ಮಾಡ್ಬೋದು ಅಂತಂದರೆ ಈ ರೀತಿ ಕ್ಯಾಪ್ನ ತೊಗೊಂಡು ನೀಟಾಗಿ ಶುಂಠಿ ಸಿಪ್ಪೆನ ತೆಗಿಬೋದು. ನಾವು ಚಾಕುಲಿ ತೆಗೆದು ಕೂಡ ಅದು ತುಂಬ ಸಿಪ್ಪೆ ಹೋಗಿಬಿಡುತ್ತೆ ಕೆಲವೊಮ್ಮೆ. ಈ ರೀತಿ ನಾವು ನೋ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಈ ರೀತಿ ನಾವು ಕ್ಯಾಪಲ್ಲಿ ಸಿಪ್ಪೆನ ತೆಗೆದ್ರೆ ಕಮ್ಮಿ ಸಿಪ್ಪೆ ಹೋಗುತ್ತೆ. ಹಾಗೆ ಅದು ನೀಟಾಗಿ ಕೂಡ ಬೇಗ ಕೂಡ ಮಾಡ್ಕೊಬೋದು. ನಾವು ಕಾಮನ್ನಾಗಿ ಚಾಕುಲಿ ತೆಗೆದ್ರೆ ನೀ ಜಾಸ್ತಿ ಹೋಗುತ್ತಲ್ವ ಸಿಪ್ಪೆ, ಆ ರೀತಿ ಮಾಡೋದು ಬದಲು ಈ ರೀತಿ ನೀವು ಸಿರಪ್ ಕ್ಯಾಪಲ್ಲಿ ನೀವು ತೆಗೆದಾಗ ಸಿಪ್ಪೆ ಕಮ್ಮಿ ಹೋಗುತ್ತೆ, ಹಾಗೆ ಬೇಗ ಕೂಡ ನಾವು ಸಿಪ್ಪೆನ ತೆಗಿಬೋದು. ಈ ಟ್ರಿಕ್ಸ್ ನಿಮ್ಗೆ ಇಷ್ಟ ಆಗ್ತಾಯಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ ಕೊನೆಯ ಟಿಪ್ ನೋಡೋಣ. ಸ್ಟೇನ್ಲೆಸ್ ಸ್ಪೂನ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ಲ ಸಾಮಾನ್ಯಕ್ಕೆ, ಅದನ್ನು ತೊಗೊಂಡಿದ್ದೀನಿ. ಈ ರೀತಿ ಮೇಲೆ ಕೆಳಗಡೆ ಒಂದು ಹೋಳು ಇರುತ್ತಲ್ಲ, ಆಮೇಲೆ ಅಲ್ಲಿ ಅಲ್ಲಿಂದ ಕೆಳಕ್ಕೆ ಒಂದು ದಾರ ಮತ್ತು ಕೆಳಗಿಂದ ಮೇಲೆ ಒಂದು ದಾರನ ಸೇರಿಸ್ಕೊಂಡು ಈ ರೀತಿ ಡ ಎರಡೆರಡು ಬಂದಿರಬೇಕು ದಾರ, ಆ ರೀತಿ ಸೇರಿಸ್ಕೊಂಡು ನಾನು ಇನ್ಮೇಲೆ ಒಂದು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ ಚಿಕ್ಕದಾಗಿ. ಈ ರೀತಿ ಗಂಟು ಹಾಕ್ಕೊಂಡಿದ ನಂತರ ಕೆಳಗಡೆ ಏನಿರುತ್ತೆ ಹೋಲು ಅದು ಅದ್ರ ಮಧ್ಯೆ ನಾನು ಈ ರೀತಿ ಒಂದು ದಾರನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡಿದ ನಂತರ ಅದಕ್ಕೆ ಮತ್ತೆ ನಾನು ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಒಂದಷ್ಟು ಹೂವನ್ನ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ನೀಲಾಂಬರಿ ಹೂವು, ಹಾಗೆ ಎಳ್ಮಲ್ಗೆ ಅಂತ ಹೇಳ್ತಾರಲ್ಲ ಅದು, ಮತ್ತು ಗಣಗಲ ಹೂವು, ಮತ್ತು ಸ್ವಲ್ಪ ಕನಕಾಂಬ್ರ ಹೂವನ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನು ಮೇಲೊಂದು ಹೂವು ಸೇರಿಸ್ಕೊಳ್ತಾ ಇದ್ದೀನಿ, ಮ ಕೆಳಗಡೆ ಒಂದು ಹೂವು ಸೇರಿಸ್ಕೊಂಡು ಕೆಳಗಡೆಯಿಂದ ದಾರ ತೊಗೊಂಡು ಈ ರೀತಿ ಸುತ್ತಕೊಂಡು ಈ ರೀತಿ ಎಳ್ಕೊಬೇಕಾಗತ್ತೆ. ಈ ರೀತಿ ಎಳೆದು ಬಿಟ್ಟಾಗ ಅದೇನಾಗುತ್ತೆ, ಒಂದು ಗಂಟು ಬೀಳುತ್ತೆ ಅಲ್ಲಿ. ಗಂಟು ಬಿದ್ದಾಗ ನೆಕ್ಸ್ಟು ನಾನು ವೈಟ್ ಹೂವು ಅಂದರೆ ಏಳು ಸುತ್ತು ಮಲ್ಲಿಗೆ ಅಂತ ಹೇಳ್ತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಮೇಲೆ ಕೆಳಗಡೆ ಆ ರೀತಿ ಹೂವನ್ನು ಇಟ್ಕೊಂಡು ಈ ರೀತಿ ಮದ್ ಕೆಳಗಡೆಯಿಂದ ದಾರನ ತೊಗೊಂಡು ಮೇಲೆ ಎತ್ಕೊಂಡು ಈ ರೀತಿ ಗಂಟನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಗಂಟು ಹಾಕಿದಾಗ ಅದೇನಾಗುತ್ತೆ, ಹೂವು ಲೂಸಾಗಿ ಉದ್ರೋಗೋ ಚಾನ್ಸಸ್ ಇರೋದಿಲ್ಲ, ನೀಟಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ ಹೂವು. ಇವಾಗ ನಾನು ನೀಲಾಂಬರಿ ಹೂವು ಆದಮೇಲೆ ಗನ್ಗ್ಲು ಹೂವು, ಅದಾದಮೇಲೆ ಕನಕಾಂಬ್ರ, ಅದಾದ ನಂತರ ಏಳು ಸುತ್ತು ಮಲ್ಲಿಗೆ ಅಂತ ಹೇಳ್ತಾರಲ್ಲ ಅದನ್ನು ತೊಗೊಂಡು ಒಂದೊಂದಾಗಿ ಪೋಣಿಸ್ಕೊತಾ ಬರ್ತಾಯಿದ್ದೀನಿ. ಆಮೇಲೆ ಅದ್ರ ಮಧ್ಯೆ ನಾನು ಇಲ್ಲಿ ತುಳಸಿ ಇರುತ್ತಲ್ವ ಅದನ್ನು ತೊಗೊಂಡು ಮಧ್ಯಕ್ಕೆ ಇಡ್ತಾಯಿದ್ದೀನಿ. ಈ ರೀತಿ ಮಧ್ಯಕ್ಕೆ ಇಟ್ಟು ಕಟ್ಟೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ತುಳಸಿ ಬದಲು ಪತ್ರೆ ತೊಗೊಳ್ಬೋದು, ಇಲ್ವಾ ಪನ್ನೀರ್ ಸೊಪ್ಪು ತೊಗೊಬೋದು. ಈ ರೀತಿ ಯಾವ್ದು ಸಿಗುತ್ತೆ ನಿಮಗೆ, ನಾನು ಇದೇ ರೀತಿ ಇದೇ ಸೊಪ್ಪು ತೊಗೊಂಡಿದ್ದೀನಿ ಅಂತೇಳಿ ನೀವು ಅದನ್ನೇ ಹಾಕೋ ಹಾಕಬೇಕು ಅಂತೇನಿಲ್ಲ. ನಿಮ್ಗೆ ಯಾವ ಥರ ಸೊಪ್ಪು ಸಿಗುತ್ತೆ ಆ ಥರ ಆ ಥರ ಸೇರಿಸ್ಕೊಬೋದು. ಅಥವಾ ಹೂವು ಸಹ ನೀವು ಯಾವ್ದು ಬೇಕೋ ಹೂವು ನೀವು ಕಟ್ಕೊಂಡು ಹಾಕ್ಕೊಂಡು ಸೇರಿಸ್ಕೊಬೋದು. ಈ ರೀತಿ ಗರ್ಗೆ ಕೂಡ ಇರುತ್ತಲ್ಲ, ಗರ್ಗೆ ಎಳೆ ಚಿಗುರನ್ನ ತಗೊಂಡು ಒಂದು ಹೂವು ಆದಮೇಲೆ ಗರ್ಗೆನೂ ಸೇರಿಸ್ಕೊಬೋದು, ಅಥವಾ ತುಳಸಿ ಎಲೆ ಈ ರೀತಿಯಾಗಿ ಸೇರಿಸ್ಕೊಂಡು ನಾವು ಕಟ್ತಾ ಬರ್ತಾಯಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಫೋಟೋಗಳಿಗೂ ಹಾಕ್ಬೋದು, ಗಣೇಶ ಫೋಟೋಗೆ, ಅಥವಾ ನಾವು ಮುಟ್ಕೊಳ್ತೀವಿ ಅಂತ ಕೂಡ ಮಾಡ್ಕೊಬೋದು. ನಾನು ಮಾಡಿ ತೋರಿಸಿದ್ದೀನಿ ಇಲ್ಲಿ. ಇದಾದ ನಂತರ ನಾನು ಸ್ವಲ್ಪ ಮೇಲೇ ಮೇಲೆ ದಾರನ ಕಟ್ ಮಾಡ್ಕೊತಾ ಇದ್ದೀನಿ, ಹಾಗೆ ಕೆಳಗಡೆನೂ ದಾರನ ಕಟ್ ಮಾಡಿಕೊಂಡು ಈ ರೀತಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಸುತ್ತಕೊಂಡು ನಾವು ದಿಂಡಾಗಿ ಸಹ ನಾವು ತಲೆಗೆ ಮುಡ್ಕೊಬೋದು, ಅಥವಾ ಫೋಟೋಗೆ ನಾವು ಹಾಕ್ತೀವಿ ಹಾರ ಥರ ಅಂತೇಳಿ ಹಾಕ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ನಮಗೆ ಹೂವು ಕಟ್ಟೋಕ್ಕೆ ಬರೋದೇ ಇಲ್ಲ ಅನ್ನೋರು ಈ ರೀತಿಯಾಗಿ ಈಸಿಯಾಗಿ ಬೇಗ ಬೇಗನೆ ಹೂವನ್ನು ಕಟ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.